Hi friends, ಎಲ್ಲರಿಗೂ ನಮಸ್ಕಾರ. Welcome back to Kavitha Rangaswamy Kannada vlogs. ಇವತ್ತು ನಮ್ಮ ಅಮ್ಮರು ಬಂದಿದ್ರು, ಹಾಗಾಗಿ ಇವತ್ತು ಇವಾಗ ವ್ಲಾಗ್ ಶುರು ಮಾಡಿದ್ದೀನಿ. ನೋಡಿ, ನಮ್ಮಮ್ಮ ಇಲ್ಲಿದ್ದಾರೆ. ಹಾಯ್ ಮಾಡಮ್ಮ. ಅಮ್ಮ, ಇವರು ನಮ್ಮಮ್ಮ, ಇದು ನಮ್ಮ ಅತ್ತಿಗೆ. ನೋಡಿ, ಕಾವ್ಯ ಕ್ರಿಯೇಟಿವ್ ವ್ಲಾಗ್ಸ್, ಅವ್ರಿಗೂ ಸಪೋರ್ಟ್ ಮಾಡಿ. ಅವರ ವ್ಲಾಗ್ಸಲ್ಲಿ ಅವರು ಫೇಸ್ ತೋರಿಸಿಲ್ಲ, ನನ್ನ ವ್ಲಾಗಲ್ಲಿ ನೋಡಿ. ನಮ್ಮಮ್ಮರು ಬಂದಿದ್ದಾರೆ ನೋಡಿ, ಏನೇನು ತಗೊಂಬಂದಿದ್ದಾರೆ ಮಗಳಿಗೆ ಅಂತ. ಏನ ಏನಾಯ್ತು ಅಂದ್ರೆ ಇವೆಲ್ಲ ಖಾಲಿ ಮಾಡಿಟ್ಟೇನೋ ಕಾಯಿ ಅವೆಲ್ಲ.
ಕಾಯೆಲ್ಲ ತಂದಿದ್ದೆ.
ಹಾಂ, ಬಿರಿಯಾನಿ ಮಾಡ್ಕೊಂಬಂದಾರೆ.
ಬಿರಿಯಾನಿ.
ನನ್ನ ಮಗು ನಮ್ಮ ಅಮ್ಮ ಮಾಡಿದ ಬಿರಿಯಾನಿ ಅಂದರೆ ತುಂಬ ಇಷ್ಟ, ಅದಕ್ಕೆ ಬಿರಿಯಾನಿ ಮಾಡ್ಕೊಂಬಂದಾರೆ. ನೋಡಿ ಗಿಣ್ಣ, ನನ್ನ ಫೇವ್ರೇಟ್ ಗಿಣ್ಣ, ಗಿಣ್ಣ ಮಾಡ್ಕೊಂಬಂದಿದ್ದಾರೆ ನಮ್ಮಮ್ಮ. ಮತ್ತು ಇದು ಬಿರಿಯಾನಿ, ಇದು ಹಾಲು, ಇದು ಚಿಕನ್ ಸಾಂಬಾರು. ರೈಸ್ ಇಟ್ಟಿದ್ದೀವಿ ನಾವು. ಮಟನ್ ಸಾಂಬಾರು ಮಾಡಿದ್ದೀವಿ ನಮ್ಮಮ್ಮರಿಗೆ. ನಮ್ಮಮ್ಮನೇ ಮಾಡ್ತೈತೆ ಮಟನ್ ನೋಡಿ. ಹ್ಞೂ, ನಮ್ಮ ಕಾವ್ಯ ಮೇಲೆ ಪಾತ್ರೆ ತಕೊಳಕ್ಕೆ ಅಂತ ಪಾಪ ಚೇರ್ ತಗೊಂಬಂದಿದ್ರು. ನಾನು ಮೇಲೆ ಇಟ್ಕೊಂತೀನಿ ಎಲ್ಲ ಪಾತ್ರೆಗಳು. ನೋಡಿ, ಮಟನ್ ಸಾಂಬಾರು, ತಲೆಕಾಲು ಮಟನ್ ತಗೊಂಬಂದಿದ್ರು ನಮ್ಮ ಮನೆಯವರು. ಹಾಗಾಗಿ ನಮ್ಮಮ್ಮನೇ ಮಾಡ್ತೈತೆ ಮಟನ್. ಯಾವಾಗ ಬಂದರೂ ನಮ್ಮಮ್ಮ ಬಂದರೆ ನಮ್ಮಮ್ಮನೇ ಅಡುಗೆ ಮಾಡೋದು. ನಮ್ಮಮ್ಮ ಮಾಡಿದ್ದಂದರೆ ನಮಗೆಲ್ಲರಿಗೂ ತುಂಬ ಇಷ್ಟ, ಹಂಗಾಗಿ ನಮ್ಮಮ್ಮನೇ ಮಾಡ್ತಾರೆ. ನಾವೇ ಇದ್ದಾಗ ಅಷ್ಟೇ ನಂದು ಅಡುಗೆ. ನೋಡಿ ಹೇಗಿದೆ ಅಂತ ಕಮೆಂಟ್ ಮಾಡಿ. ಮಟನ್ ಸಾಂಬಾರು ರೆಸಿಪಿ ವಿಡಿಯೋ ಮಾಡಬೇಕಿತ್ತು, ಬಟ್ ಮಾಡಿಲ್ಲ. ತುಂಬ ಚೆನ್ನಾಗಿ ಮಾಡಿದ್ದಾರೆ ನಮ್ಮಮ್ಮ. ರೈಸ್ಗೆ ಇಟ್ಟಿದ್ದೀನಿ ಆ ಕಡೆ. ಇವಾಗ ಮುದ್ದೆ ಮಾಡಬೇಕು. ಇಲ್ಲಿ ಬರ್ತವೆ, ಅದನ್ನು ತೊಳಿತಿದ್ಯಾ? ಅಂದರೆ ನಮ್ಮ ಅಣ್ಣ. ಎಲ್ಲರೂ ಸಪೋರ್ಟ್ ಮಾಡ್ರಿ ಅಂತೇಳು. ಇಲ್ಲಿ ನೋಡ್ರಿ, ನನ್ನ ಅಳಿಯನ್ ಕಿತಾಪತಿ ನೋಡ್ರಿ ಇಲ್ಲಿ. ಚಿನ್ನ, ಚಿನ್ನ, ಹಾಯ್ ಮಾಡು. ಹಾಯ್. ನಮ್ಮ ಅಣ್ಣನ ಮಗ ನೋಡ್ರಿ ಇದು, ನನ್ನ ಮುದ್ದು ಬಂಗಾರಿ. ತರ್ಲೆ ತರ್ಲೆ ಮಾಡ್ತಾನೆ ನೋಡ್ರಿ. ಎಲ್ಲ ಮನೆಯೆಲ್ಲ ಅಳ್ಬಿಟ್ಟಿದೆ. ಮಕ್ಳಿರೋ ಮನೆ ಅಂದ್ರೆ ಹಂಗೆ. ಬಂದಾಗೆಲ್ಲ ನನ್ನ ಮಗ ನನ್ನ ಅಳಿಯ ಸೇರ್ಕೊಂಡೆಲ್ಲ ಇದು ಮಾಡಿದ್ದಾರೆ. ಏನು ಅನ್ಕೋಬೇಡಿ. ನೋಡಿ, ನನ್ನ ಮಗ ಇಲ್ಲಿ ಪ್ಯಾರ್ಲಕಾಯಿ ತಿಂತ ಇದ್ದಾನೆ. ಚಿನ್ನ, ಡ್ಯಾನ್ಸ್ ಮಾಡಮ್ಮ. ಇದು ನಮ್ಮ ಅಪ್ಪಾಜಿ. ಹಾಯ್ ಮಾಡಪ್ಪಾಜಿ. ಹಾಂ, ಅಲ್ಲಿ ತಾಣ್ತೀನಿ ಹೋಗು. ನೋಡ್ರಿ, ಅಂಗಡಿಗೆ ಮಾರಕ್ಕೆ ಕೊತ್ತಂಬರಿ ಸೊಪ್ಪು ತಗೊಂಬಂದಿದ್ದಾರೆ ನಮ್ಮ ಅಪ್ಪಾಜಿ. ಎಷ್ಟು ಫ್ರೆಶ್ ಆಗಿದೆ. ಅಲ್ಲಿ ನಮ್ಮದು ಊರಲ್ಲಿ ಅಂಗಡಿ ಇತ್ತಲ್ಲ, ಗೊತ್ತೈತಲ್ಲ ನಿಮಗೆ ಅಂಗಡಿ ಮಾಡಿರೋದು. ಅಂಗಡಿಯಲ್ಲೇ ಕೊತ್ತಂಬರಿ ಸೊಪ್ಪು ಎಲ್ಲ ಮಾರ್ತೀವಿ ಕೊತ್ತಂಬರಿ ಸೊಪ್ಪು. ಹಾಗಾಗಿ ಇಲ್ಲಿ ಫ್ರೆಶ್ ಆಗಿರೋದು ಕೊತ್ತಂಬರಿ ಸೊಪ್ಪು ತಗೊಂಬಂದಿದ್ದಾರೆ ನಮ್ಮ ಅಪ್ಪಾಜಿ ಇವಾಗ. ನನ್ನ ಮಗ ಅಲ್ಲಿ ನೋಡ್ರಿ, ಇಲ್ಲಿ ಕಿತ್ನಪತಿ ಕೂಲರ್ ಹಾಕೊಂಡು ಕೂತ್ಕೊಂಡಾನ ಅಲ್ಲಿ.
ನೋಡ್ರಿ, ನ್ಯಾಚುರಲ್ ಆಗಿದೆ ವಿಡಿಯೋ. ನಾನು ಯಾವುದೇ ರೀತಿ ಫಿಲ್ಟ್ರ್ ಇಲ್ಲ, ಏನಿಲ್ಲ. ನನ್ನ ಅಳಿಯನ ಕಿತಾಪತಿ ನೋಡ್ರಿ ಇಲ್ಲಿ ಹೆಂಗೆ ಮಾಡ್ತಾನೆ ಅಂತ. ಚಿನ್ನ ಇಲ್ಲಿ ನೋಡಿಲ್ಲಿ, ಯಾಕಂಗೆ ಮಾಡ್ತೀನಿ ಚಿನ್ನ? ಚಿನ್ನ ಇಲ್ಲಿ ನೋಡಿಲ್ಲಿ, ಕಳ್ಳ. ಅಯ್ ಇಲ್ಲಿ ನೋಡ್ರಿ, ನಾ ಹೆಂಗೆ ಆಡ್ತಾನೆ ನೋಡ್ರಿ.
ಕೊಡಿಲ್ಲಿ.
ನಾನು ಕೊಡಲ್ಲ.
ಕೊನ.
ಪ ಪ್ಯಾರ್ಲೆಕಾಯಿ ತಿನ್ನ, ಪ್ಯಾರ್ಲೆಕಾಯಿ ತಡಿ, ಮಾಮ ಕೊಡ್ತೀನಿ ತಡಿ. ಮಾಮ ಒಂದು ಇನ್ನೊಂದು
ಕೊನ.
ಒಂದು ನಿಮಿಷ ಇರಮ್ಮ,
ಕೊನ ಕೊನ ಕೊನ.
ನಾನು ವಿಡಿಯೋ ಮಾಡ್ತಿದ್ದೀನಿ ನೋಡಿಲ್ಲಿ. ನೀನು ವಿಡಿಯೋದಾಗ ಬರ್ತೀಯ ನೋಡಿಲ್ಲಿ.
ನೋಡ್ತೀನಿ ಕೊನ.
ಹ್ಞೂ ಚಿನ್ನ ಚಿನ್ನ ಇಲ್ಲಿ ಪ್ಯಾರ್ಲೆಕಾಯಿ
ಬೇಡ.
ತೊಳ್ಕೊಡ್ತೀನಿ ತಡಿ, ತೊಳ್ಕೊಡ್ತೀನಿ ತೊಳ್ಕೊಡ್ತೀನಿ ಚಿನ್ನ. ತಾ ಮಾಮ ಮಾಮ ನೀನು ಹೆಚ್ಕೊಂತೀನಿ ರೀ.
ಎದ್ದಂತೀನಮ್ಮ, ಎಲ್ಲ ಎದ್ದಂತೀನಮ್ಮ.
ಕೊಡು ಕೊಡು, ಮಾಮ ಕೈ ಕೊಡು, ಹೆಚ್ಚು ಕೊಡ್ತಾನೆ ತಂದೆ. ನೋಡಿ ನಮ್ಮ ಕಾವ್ಯ ಮುದ್ದೆಗೆ ಇಟ್ಟಿದ್ದಾರೆ.
ಅನ್ನ ಉಪ್ಪಿಟ್ಟು ಹಾಕಣ.
ಹಾಕ್ತೀಯಾ? ಹ್ಞೂ ಹಾಕ್, ಹ್ಞೂ ಹಾಕ್.
ಮತ್ತೆ ನಾಳೆ ಯಾರು ಉಣ್ಣಲ್ಲ.
ನಮ್ಮ ಅಮ್ಮರು ಬಂದಿದ್ದ ದಿನ ನಮ್ಮ ಮನೇಲಿ ಹೆಂಗಿರುತ್ತೆ, ಯಾವ ಥರ ಇರುತ್ತೆ ಅಂತ ವಿಡಿಯೋ ಹಂಗೆ ಶೇರ್ ಮಾಡ್ತಾ ಇದ್ದೀನಿ. ನೋಡಿ ಹೇಗೆ ಅನ್ನಿಸ್ತು ಅಂತ ಶೇರ್ ಮಾ ಸಾರಿ ಲೈಕ್ ಮಾಡಿ. ವಿಡಿಯೋ ಹೊಸ್ದಾಗಿ ನೋಡ್ತಿರೋ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ನಮ್ಮ ಕಾವ್ಯವ್ರ ಚಾನಲ್ಗೂ ಸಪೋರ್ಟ್ ಮಾಡಿ. ಅವರು ಒಳ್ಳೆ ಒಳ್ಳೆ ರೆಸಿಪಿಗಳು ಹಾಕ್ತಾರೆ. ನಮ್ಮ ಅಮ್ಮ ಮಾಡೋ ಥರನೇ ಅಡುಗೆ ಎಲ್ಲ ಮಾಡ್ತಾರೆ ಅವರು. ಒಳ್ಳೊಳ್ಳೆ ಮುದ್ದೆ ಸಾಂಬಾರು ಸಾಂಬಾರುಗಳು ಭಾಳ ಚೆನ್ನಾಗಿ ಮಾಡ್ತಾರೆ ನಮ್ಮ ಕಾವ್ಯ ಅವರು. ರೆಸಿಪಿ ಎಲ್ಲ ಹಾಕ್ತಿರ್ತಾರೆ, ಅವ್ರಿಗೂ ನೋಡಿ ಸಪೋರ್ಟ್ ಮಾಡಿ. ಸಾಂಬಾರುಗಳು ಮಾತ್ರ ಸಖತ್ತ ಮಾಡ್ತಾರೆ ಅವರು. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ. ಹೊಸ್ದಾಗಿ ನೋಡ್ತಾ ಇರೋರು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ನೋಡಿ ನಮ್ಮಮ್ಮರು ಕಾಯೆಲ್ಲ ತಗೊಂಬಂದಿದ್ದಾರೆ. ಇದ್ರೊಳಗಿದ್ದಾವೆ ಕಾಯಿ. ಕಾಯಿಗಳೆಲ್ಲ ಸುಲ್ಕೊಂಡು ತಗೊಂಬಂದಿದ್ದಾರೆ. ಹಣ್ಣು ಪ್ಯಾರ್ಲೆಕಾಯಿ ಅವ್ರಿಗೆ ಹೆಚ್ಕೊಳಕ್ ಬರ್ತಿಲ್ಲ ಅಂತೇಳಿ ನಮ್ಮ ಕಾವ್ಯ ಹೆಚ್ಕೊಡ್ತಾ ಇದ್ದಾರೆ. ಮಕ್ಕಳು ಇದ್ಬಿಟ್ರೆ ನೋಡ್ಬೇಕಾ ಎಷ್ಟು ತರಲೆ ಮಾಡ್ತಾರೆ ಅಂದರೆ, ಇಬ್ಬರು ಸೇರ್ಕೊಂಬಿಟ್ರೆ ನನ್ನ ಮಗನು ನನ್ನ ಅಳಿಯನು ನೋಡ್ತಿ ನೋಡ್ರಿ ಹೆಂಗೆ ಮಾಡ್ತಿದ್ದಾರೆ ಅಂತ ಅವರು. ಸ್ವಲ್ಪ ಹೊತ್ತು ಚೆನ್ನಾಗಿರ್ತಾರೆ, ಸ್ವಲ್ಪ ಹೊತ್ತು ಜಗಳ ಮಾಡ್ತಾರೆ ಹಂಗೆ. ನೋಡಿ ನಮ್ಮಮ್ಮ ಚಿಕನ್ ಸಾಂಬಾರು ಮಾಡ್ಕೊಂಬಂದಿದ್ದಾರೆ. ನಂಗೆ ತುಂಬ ಇಷ್ಟ ಚಿಕನ್ ಸಾರು ಅಂದರೆ. ಮಟನ್ ಸಾರು ಅಷ್ಟು ಇಷ್ಟ ಇಲ್ಲ ನನಗೆ. ನನ್ನ ಮಗನಿಗೆ ಬಿರಿಯಾನಿ, ನನಗೆ ಚಿಕನ್ ಸಾಂಬಾರು, ಹಾಗೆ ಗಿಣ್ಣ. ಒಂದು ವಾರದ ಹಿಂದೆ ಬಂದಿದ್ದರು. ಅವಾಗೆಲ್ಲ ಕರ್ಜಿಕಾಯಿ ಹಿಟ್ಟು ನಂಗೆ ಏನೇನು ಬೇಕೋ ಮನೇಲಿ ಎಲ್ಲ ತೊಗೊಂಬಂದಿದ್ರು. ನಾನು ಅವತ್ತು ಲಾಗ್ ಮಾಡೋಕ್ಕಾಗಲಿಲ್ಲ, ಮಾಡಲಿಲ್ಲ. ಏನು ಏನು ಕಮ್ಮಿ ಅದಕ್ಕೆ ಉಪ್ಪು ಖಾರನಾ? ನೋಡಿ ಪ್ಯಾರ್ಲೆಕಾಯಿಗೆ ಉಪ್ಪು ಖಾರ ಬೇಕು ಅಂತಿದಾರಂತ ನೋಡ್ರಿ, ಎಷ್ಟು ತರಲೆ ಇದ್ದಾರೋ. ನಾವಾದ್ರು ಹಂಗೆ ತಿಂದ್ರು ತಿಂತೀವಿ, ಅವ್ರು ತಿನ್ನಲ್ಲ ಹಂಗೆ.
ಉಪ್ಪುಕಾಯಿ.
ಹ್ಞೂ.
ಓಕೆ, ವಿಡಿಯೋ ಆಮೇಲೆ ಕಂಟಿನ್ಯೂ ಮಾಡ್ತೀನಿ. ನೋಡಿ ಹೇಗೆ ಅನ್ನಿಸ್ತು ಅಂತ ಕಮೆಂಟ್ ಮಾಡೋದು ಮಾತ್ರ ಮರಿಬೇಡಿ. ಮತ್ತು ಆಮೇಲೆ ಊಟ ಮಾಡಬೇಕಾದ್ರೆ ಸಿಗ್ತೀನಿ.
ಸೀಬೆಹಣ್ಣು.
ಚಿನ್ನಿ, ಏನವು?
ಸೀಬೆಹಣ್ಣು.
ಸೆವೆನ್.
ಸೇಬೆಹಣ್ಣು.
ಸೀಬೆ.
ಏನು ಹೇಳು? ಚೀಬೆಹಣ್ಣು,
ಕ್ಯಾರ್ಲಿಕಾಯಿ ಕ್ಯಾರ್ಲಿಕಾಯಿ.
ಸೀಬೆಹಣ್ಣು.
ಬೆಳಕೈ.
ಸೀಬೆಹಣ್ಣು, ಚೇಪೆಕಾಯಿ ಏನೋ ಹೇಳ್ತಾರೆ. ನಾವೆಲ್ಲ ಹಾಂ ನಾವು
ಸೀಬೆಹಣ್ಣೆ.
ಸೆವೆನ್.
ಪ್ಯಾರ್ಲೆಕಾಯಿ ಅಂತೀವಿ. ಚಿನ್ನ, ನನಗೆ ಕೊಡ್ತೀಯಾ? ಕೊಡು ನನಗೆ.
ಕೊಡಲ್ಲ.
ಯಾಕೆ ಕೊಡಲ್ಲ? ನಿನ್ನ ಮೆಹಂದಿ ತೋರ್ಸಪ್ಪ, ಕೈಯಾಗಿರೋದು. ಚಿನ್ನ, ಇಲ್ಲಿ ತೋರ್ಸು, ನೀಟ್ ನೀಟಾಗಿ ತೋರ್ಸು. ಹಾಂ, ನೋಡಿ ನೋಡಿ, ನನ್ನ ಹಳೆಯನ್ ಕೈಗೆ ಮೆಹಂದಿ ನೋಡಿ ಹೆಂಗ್ ಹಚ್ಕೊಂಡಾನೆ ತರ್ಲೆ ನನ್ನ ಮಗ.
ಮಜ್ಜಿಗೆ ಕೊಡಪ್ಪ. ಅನ್ನ ಎಷ್ಟು? ಅನ್ನದ ಎಷ್ಟಕ್ಕ?
ಹ್ಞೂ ಹಾಂ, ಒಂದು ಎರಡು ಮೂರು ವಿಷಲ್ಗೆ ಆಫ್ ಮಾಡು ಸಾಕು, ಎರಡು ವಿಷಲ್ಗೆ ಆಫ್ ಮಾಡು.
ಅನ್ನದ ಎಷ್ಟು?
ಏನಪ್ಪ?
ಎಲ್ಲ ಕಡೆ ತಳಮರ ಇಲ್ಲೈತೆ.
ನಮ್ಮ ಅಪ್ಪಾಜಿ ಒಂದು ಪೀಸ್ ತಗೊಂಡಿದ್ಕೆ ನೋಡ್ರಿ ಹೆಂಗೆ ಆಡ್ತಾನವನು. ಯಾರು ತಗೊಳಂಗಿಲ್ಲ ಅಂತೆ, ಒಬ್ಬನೇ ತಿನ್ಬೇಕಂತೆ.
ಕಲ್ಲಂಗಡಿ ಹಣ್ಣ ಒಂದ್ ಮುಟ್ಟಕ್ ಬಿಡಂಗಿಲ್ಲ.
ನಿಮ್ಮನೆ ಮಕ್ಳು ಹಿಂಗೆ ಮಾಡ್ತಾರ ನೋಡ್ರಿ. ಹಬ್ಬಬ್ಬ, ಅಷ್ಟಿಷ್ಟು ತರಲೆ ಮಾಡಲ್ಲ ನನ್ನ ಅಳಿಯ.
ನೀನ್ ಬಾರಿ ಆಟ ಬಿಡ್ತಿ ಬಿಡಪ್ಪ. ಅವ್ನಂಗ ಆಡ್ತಾನ, ನಾವು ಮುಟ್ಟಕಲ್ಲ ಓದ್ಲಿಕ್ಕೆ ಸುಮ್ಮನೆ ಬಿಡ್ತೀವಿ. ಆ ಅವನು ಆಟ.
ನಮ್ಮಮ್ಮ, ನಮ್ಮ ಅಣ್ಣ ನೋಡಿ, ನಮ್ಮ ಮನೆಯವ್ರ ಆಫೀಸ್ ಹತ್ರ ಹೋಗಿದ್ದಾರೆ ರೋಲ್ ಕಾಲಿಗೆ. ನಾವೇ ಕೂತ್ಕೊಂಡಿದೀವಿ ಆರಾಮಾಗಿ. ಸೇರ್ಕೊಂಡು ಅಡುಗೆ ಮಾಡ್ತಿದ್ದಾರೆ. ನಮ್ಮಮ್ಮ ಇವಾಗ ಸಾಂಬಾರು ಆಯ್ತು ಅಂತ ನೋಡಕ್ ಬಂದ್ರು. ನೋಡಿ ಇವಾಗ ಎಷ್ಟು ಚೆನ್ನಾಗಿ ಎಣ್ಣೆ ಬಿಟ್ಕೊಂಡಿದೆ ಸಾಂಬಾರು. ಮಟನ್ ಸಾಂಬಾರು ಈ ಥರ ಎಣ್ಣೆ ಬಿಟ್ಕೊಂಡ್ರೆ ಚೆನ್ನಾಗಿರುತ್ತೆ. ಹ್ಞೂ
ಕುರಿತಲೆ ಮಜ್ಜಿ.
ಹ್ಞೂ ಸೂಪರ್ ಐತೆ ಸಾಂಬಾರು. ಇಟ್ಟ ಇಲ್ಲೂ ಐತೆ ನೋಡೋಣ ಬಾ. ಇಲ್ಲದಾದ್ರೆ ಅದನ್ನ ಹಾಕೋಣ ಬರ್ರಿ ಅತ್ತೆ. ನೋಡಿ ಅಮ್ಮ ಮುದ್ದೆ ಮಾಡ್ತಾ ಇದ್ದಾರೆ. ಮುದ್ದೆ ಆಯಿತು, ತೊಟ್ತಾ ಇದ್ದಾರೆ. ಎಲ್ರಿಗೂ ಊಟಕ್ಕಿಟ್ಟು ಇವಾಗ ಟೈಮ್ ಎಂಟೂವರೆ ಆಗಿದೆ, ರಾತ್ರಿ ಎಂಟೂವರೆ. ಊಟ ಮಾಡ್ಕೊಂಡು ಅಲ್ಲೇ ಹೋಗ್ತೀವಿ ನಾವು ಅಂತ ಹೊರಟಿದ್ದಾರೆ. ಬಂದರೆ ನಮ್ಮ ಅಮ್ಮರು ಒಂದು ಅರ್ಧ ಗಂಟೆ ಒಂದು ಗಂಟೆ ಅಷ್ಟೇ ಇರೋದು. ಕೇಳ್ರಿ ಅವ್ರನ್ನೇ, ಎಷ್ಟು ಎಷ್ಟೋ ತನಕ ಇರ್ತೀರಮ್ಮ?
ನಾವು ಕುಂದ್ರ ಇದು.
ಐದುವರೆಗೆ ಬಂದರೆ ಅಲ್ಲೇ ನೋಡ್ರಿ ಎಂಟುವರೆಗೆ ಅಲ್ಲೇ ಹೋಗ್ತೀವಿ ಹೋಗ್ತೀವಿ ಅಂತ ಅವಸರ ಮಾಡ್ತಾರೆ. ನಮ್ಮ ಕಾವ್ಯ ಪಾತ್ರೆ ತೊಳಿತಿದ್ದಾಳೆ. ನಮ್ಮ ಅಕ್ಕಗೆ ಜಾಸ್ತಿ ಆಗ್ತವೆ ಪಾತ್ರೆಗಳು ಅಂತ ತೊಳಿತಿದ್ದಾಳೆ. ನಾನು ಹಾಲು ಕಾಯಕ್ಕಿಟ್ಟಿದ್ದಾರೆ, ಇಲ್ಲ ಹಾಲು ಉಕ್ಕಿದ್ದು ಅಂತ ನೋಡ್ತಿದ್ದೀನಿ ನಾನು. ನಮ್ದು ಅಡುಗೆ ಮನೆ ಚಿಕ್ಕದು ನೋಡ್ರಿ, ಅಲ್ಲಿ ಬಂದ್ರೆ ಅಲ್ಲೇ, ಇಲ್ಲಿ ಬಂದ್ರೆ ಇಲ್ಲೇ. ನನಗೆ ಅತ್ಲಾಗ ಹೋಗಕ್ ಜಾಗ ಇಲ್ಲ.
ಮಟನ್ ಸಾಂಬಾರು, ಬಿಸಿ ಬಿಸಿ ಮುದ್ದೆ ಊಟ ಮಾಡೋದು ಇವಾಗ. ಇಲ್ಲಿ ನೋಡ್ರಿ ನನ್ನ ಮಗ ನನ್ನ ಅಳಿಯ ಹೆಂಗ್ ಆಡ್ತಿದಾರೆ ಅಂತ.
ಸಾಕು ಬಿಡು.
ಅಲ್ಲಿ ಬಾಡಿ ಲೋಷನ್ ಇತ್ತು, ಬಾಡಿ ಲೋಷನ್ ನನಗೆ ಹಚ್ಚು ನನಗೆ ಹಚ್ಚು ಅಂತ ಹಚ್ಚಿಸ್ಕೊಂತ ಇದ್ದಾನೆ.
ಶಿವ, ಅರ್ಶಿಣ ಎಣ್ಣೆ ಹಚ್ಚಿದಂಗೆ ಹಾಕೋದು ಹಚ್ಕೊಳಕ್ಕೆ ಸದ್ಯಕ್ಕೆ ರಾಖಿ ಮಾಮ್ಗೆ ಹಚ್ಬೇಕು ಅರ್ಶಿಣ ಎಣ್ಣೆ.
ಹೆಂಗ್ ಹಚ್ಚಿಸ್ಕೊಂತದ ನೋಡು. ಏ ಸುಮ್ಮನಿರ.
ಬಿಡು, ಹಿಡ್ಕಂದ್ರೆ ಹಿಡ್ಕಂಡ್ ಹಿಡ್ಕಂದ್ರೆ ಹಿಡ್ಕಂಡ್ ಬಿಡು ನೀನು ನೋಡು. ಸೊ ಸಾಕು ಸಾಕು
ಅಯ್ಯೋ ಚಿನ್ನಿ ಶೇಮ್ ಶೇಮ್
ಸಾಕು ತಗೊಂಬರೇ ಒಂಚೂರು ಹಚ್ಚಿ ನೀನಂತೂ.
ಮಸಾಜ್.
ಬಂದಿಲ್ಲ ಅಂತ ಕುತ್ಕೊಂಡ್
ತಡಿ, ಇದು ಹಚ್ಕೊಂತಿದ್ದೀನಿ.
ಏರೂರ್ ಮನೆ ಏರೂರ್ ತೋಟ ಅಂತ ಪಾರಕ್ಕ.
ಲಾಸ್ಟಿಗೆ ಅಲ್ಲಿ ಎಲ್ಲ ಮುಗೀತು ಸೆಂಟಿಮೆಂಟ್ ಇವಾಗ. ನೋಡ್ರಿ ಬೋರ್ಡ್ ತಗೊಂಬಂದ್ವ, I E ಬರ್ದು. ಹ್ಞೂ ಒಂಥರದಲ್ಲ ಇವ್ರಿಬ್ರು ಮಾಡಿದ್ದು. ಹೊರಟ್ರು ಇವಾಗ ಅಮ್ಮರು. ನೋಡ್ರಿ ಅಲ್ಲಿ ಬ್ಯಾಗ್ ತಗೊಂಡು ಹೊರಟೆ ಬಿಟ್ರು. ಬಾಯ್ ಮಾಡ್ರಿ,
ಸ್ವಲ್ಪ ಸ್ವಲ್ಪ ಬಿಟ್ಟು ಹೋಗ್ರಿ.
ಬಾಯ್. ನಾನು ಇಲ್ಲಿ ಕ್ಯಾಮ್ರಾ ಇಟ್ಕೊಂಡು ಬಾಯ್ ಮಾಡ್ತಿದ್ದೀನಿ, ನನಗೆ ಒಬ್ರು ಬಾಯ್ ಮಾಡಂಗಿಲ್ಲ, ಹಂಗೆ ಹೋಗ್ತಾರೆ.
ಬರ್ಬೇಕು ಹೋಗಿ
ಇಲ್ಲ ಹಾಕಿದ್ ಕರೆಂಟ್.
ಅಲ್ಲ, ಹೋಗ್ರಿ ಮಕ್ಕಂತ ಅಲ್ಲಿ.
ಹೊರಟ್ರು ಅಮ್ಮರು ಕಳ್ಸೋಕ್ಕೆ ಅಂತ ಬಂದೆ ಕೆಳಗಡೆ ನಾನು. ಬಂದಾಗ ಎಷ್ಟು ಖುಷಿ ಇರುತ್ತೆ, ಹೋಗ್ಬೇಕಾರೆ ಅಷ್ಟೇ ಬೇಜಾರಾಗುತ್ತೆ. ಚೆನ್ನಾಗಿರ್ತಾರೆ ಖುಷಿ ಖುಷಿಯಾಗಿ ಎಲ್ಲರೂ ಇದ್ದಾಗ ಜೊತೆಗೆ. ಈಗ ಹೋಗ್ತಾರಲ್ಲ ಬೇಜಾರು ಕಳ್ಸಿದ ತಕ್ಷಣ.
ಇಲ್ಲಿ ಹಿಡ್ದಿದ್ದೆ.
ಇದನ್ನು ಅಪ್ಪಾಜಿ ನೋಡಿದ್ರಲ್ಲ, ಮೇಲ್ಗಡೆದು ಬಲ್ಪ್ ಹಾಕಿದ್ದ ಎಲ್ಲ ಮಳೆ ಬಂತು ಅಂತೇಳಿ ಅದನ್ನೇ ಒಳಕ್ಕೆ ಹಾಕಿದ್ದೆ ಅವಾಗಲೇ ರೀಚಾರ್ಜ್ ಬಲ್ಪು. ಈಗ ಕತ್ಲಾಗ್ಬಿಟ್ಟಿದೆ ಮೇಲ್ಗಡೆ. ಎಲ್ಲ ಗಣಪತಿ ಬಿಡ್ತಾರೇನೋ ಕಣಪ್ಪಾಜಿ, ಸುಮ್ ಸಂಜೆಯಿಂದ ಬಡಿತಾನೇ ಇದ್ದಾರೆ ನೋಡಿ. ಇದು ಒಂದು ಸಿಂಪಲ್ಲಾಗಿ ವ್ಲಾಗ್ ಮಾಡಿದ್ದೆ. ನಮ್ಮ ಅಮ್ಮರು ಬಂದರು, ಅವ್ರು ಬಂದಾಗಲೇ ಐದೂವರೆ ಆಗಿತ್ತು ನೋಡ್ರಿ, ಈಗಾಗಲೇ ಒಂಬತ್ತುವರೆ ಹೋಗ್ತಾ ಇದ್ದಾರೆ. ನಮ್ಮ ಅಮ್ಮರು ಯಾವಾಗ ಬಂದರೂ ಉಳ್ಕೊಳೋದಿಲ್ಲ, ಅಲ್ಲಿ ಅಂಗಡಿ ಇದೆಯಲ್ಲ, ಹಂಗಾಗಿ ರಜೆ ಮಾಡೋಕ್ಕಾಗಲ್ಲ ಅಂತೇಳಿ ಹಂಗೆ ಹೋಗ್ಬಿಡ್ತಾರೆ. ನಮ್ಮ ಅಮ್ಮರು ಇವಾಗ ಹೊರಟ್ರು. ನಾನು ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತೀನಿ. ವಿಡಿಯೋ ಫುಲ್ ನೋಡಿ, ಯಾರು ಸ್ಕಿಪ್ ಮಾಡಬೇಡಿ. ನಮ್ಮ ಅಮ್ಮರು ಬಂದಿದ್ದು ವಿಡಿಯೋ ಹೇಗೆ ಅನ್ನಿಸ್ತು ನಿಮಗೆ ಅಂತೇಳಿ ಕಮೆಂಟ್ ಮಾಡಿ. ವಿಡಿಯೋ ಇಷ್ಟ ಆದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಹೊಸ್ದಾಗಿ ನೋಡೋರು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ.
ಇಪ್ಪತ್ತು ರೂಪಾಯಿ.
ಓ.
ಹೊರಟ್ರು. ಈಗ ಅಮ್ಮರು ಹೋಗ್ಬೇಕಾರೆ ಎಲ್ಲ ನನ್ನ ಮಗನಿಗೆ ದುಡ್ಡು ಕೊಟ್ಟು ಹೋಗ್ತಾರೆ. ನನ್ನ ಮಗ ದುಡ್ಡು ಕೊಡ್ಲಿ ಅಂತ ಕಾಯ್ತಿದ್ದಾನೆ.
ಅಲ್ಲ
ಎಲ್ಲರೂ ಹಂಗೆ ಮಾಡ್ತಾರ ನೋಡಿ, ಕಮೆಂಟ್ ಮಾಡಿ.
ಅಲ್ಲ ಮಾತಾಜಿ
ನಮ್ಮಮ್ಮ ಹೋಗ್ಬೇಕಾದ್ರೆಲ್ಲ ನನ್ನ ಮಗನಿಗೆ ದುಡ್ಡು ಕೊಟ್ಟು ಹೋಗ್ತಾರೆ, ನೂರು ಐನೂರು ಇನ್ನೂರು ಮುನ್ನೂರು ಹಿಂಗೆ ಏನಾದರೂ ತಗೋ ತಿನ್ನು ಅಂತ. ಹಂಗೆ ಇವ್ನು ಕೊಡ್ತಾರೆ ಅಂತ ನಮ್ಮಮ್ಮನ ಕಾಯ್ತಿದ್ದಾನೆ. ನಾನು ಕಳ್ಸಕ್ಕಂತ ಬಂದರೆ ಅವನು ನಮ್ಮಮ್ಮ ದುಡ್ಡು ಕೊಡುತ್ತಂತಾನೆ ಬರ್ತಾನೆ ಕೆಳಗಡೆ ಕಳ್ಸಕ್ಕೆ.
ಓಪನ್ ಮಾಡಿದ್ರ
ಇಲ್ಲ.
ಇನ್ನೊಂದು ಸ್ವಲ್ಪ ಹೊತ್ತು ಇರ್ರಿ ಹೋಗೋಣಂತ್ರಿ ಅಂತಂದರೆ ಅವರು ಇಲ್ಲ ಹೋಗ್ತೀವಿ ಟೈಮ್ ಆಗುತ್ತೆ ಬಿಡು ಮತ್ತೇನಕ್ಕೆ ಅಂತೇಳಿ ಹೊರಟೆ ಬಿಟ್ರು. ಚಿನ್ನು ಬಾಯ್ ಬಾಯ್. ಕೊತ್ತಂಬರಿ ಸೊಪ್ಪು ನನ್ನ ಕೈಗೆ ಐತೆ.
ಅಯ್ಯೋ ಪಾಪ, ಇಲ್ಲ
ಚಿನ್ನ ಇಲ್ಲ ನೋಡಿಲಿ.
ಅಲ್ಲ ಕೊಡಕ್ಕ ಅಪ್ಪಜಿ ಕೈ ಹಿಂದಕ್ಕೆ ಎಲ್ಲ ಆಗ್ತದೆ.
ಹಾಂ ಬಾಯ್. ಹ್ಞೂ ಹಾಂ
ಬರ್ತೀವ.
ಹ್ಞೂ ಸರಿ ಅಮ್ಮ, ಬಾಯ್ ಬಾಯ್ ಅಪ್ಪಾಜಿ.
ಹಾಂ, ಬಾಯ್.
ಬೇಡ ಬಾಯ್. ಹಾಂ ತಾ.
ಗಾಡಿ ಡ್ರೈವಿಂಗ್ ಮಾಡ್ತಾನ ನೋಡಿ.
ಹಾಂ ನನ್ನ ಅಳಿಯ ಡ್ರೈವಿಂಗ್ ಮಾಡ್ತಾನೆ ನೋಡ್ರಿ. ಹಾಂ ಬಾಯ್ ಮಾಡಿ ಚಿನ್ನಮ್ಮ.
ಬಾಯ್ ಬಾಯ್ ಮಾಡು.
ಬಾಯ್ ಮಾಡಲ್ಲ ಅತ್ತಿಗೆ.
ಲೈಟ್ ಹಾಕಿ ಆಫ್ ಮಾಡ್ದ. ಹಾಯ್ ಮಾಡಿ ಬಾಯ್ ಮಾಡು. ಬಾಯ್. ನಮ್ಮ ಅತ್ತೆಗೆ ಎಲ್ಲರೂ ಸಪೋರ್ಟ್ ಮಾಡ್ರಿ. ವಿಡಿಯೋ ಫುಲ್ ನೋಡ್ರಿ. ನಾನು ಜಗಳ ಮಾಡಿದ್ದೀನಿ ಲೈವ್ನಾಗೆ ಸ್ವಲ್ಪ ಅಂತ ಹೇಳು. ಬಾಯ್ ಚಿನ್ನ. ಹಾಂ ಬಾಯ್ ಬಾಯ್ ಎಲ್ರಿಗೂ ಬಾಯ್.
ಸಪನಾ ಬಾಯ್.
ಹಾಂ ಬಾಯ್. ಹಾಂ ಬಾಯ್. ಹ್ಞೂ
ಮಾಡಿಲ್ಲ.
ನೋಡ್ರಿ ನಮ್ಮ ಅಮ್ಮರು ಹೋದ್ರು, ಬೇಜಾರಾಗುತ್ತೆ ಇವಾಗ ಒಂದು ಸ್ವಲ್ಪ ಹೊತ್ತು. ಬಂದಾಗ ಎಷ್ಟು ಖುಷಿಯಾಗಿರ್ತೀವಿ ಎಲ್ಲರೂ ಮಾತಾಡ್ಕೊಂತ, ಹೋದ ತಕ್ಷಣ ಬೇಜಾರಾಗುತ್ತೆ. ಇರು ಚಿನ್ನ ಬಂದೆ. ಇಲ್ಲಿಗೆ ವಿಡಿಯೋ ಎಂಡ್ ಮಾಡ್ತಾಯಿದ್ದೀನಿ. ವಿಡಿಯೋ ನೋಡ್ತಾ ಇರೋರು ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಹೊಸ್ದಾಗಿ ನೋಡ್ತಾ ಇರೋರು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ ಫ್ರೆಂಡ್ಸ್. ಮತ್ತೊಂದು ವಿಡಿಯೋದೊಂದಿಗೆ ಮತ್ತೆ ಸಿಗ್ತೀನಿ. Bye friends.